ಹಾಯ್ ಫ್ರೆಂಡ್ಸ್, ನಮಸ್ಕಾರ. RAJU TOTAGI YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈ ಚಿತ್ರದಲ್ಲಿ ನೀಡಿರುವ ಎಷ್ಟು ಚೌಕಗಳಿವೆ ಎಂದು ಕಂಡುಹಿಡಿಯತ್ ಹೇಳಿದಾರೆ. ಇದು ಬಂದಿರುವಂಥ ಕ್ವಶನು RPF ನಲ್ಲಿ ಬಂದಿರುವಂಥ ಕ್ವಶನು. ಈ ಸಲ ಬರುವಂಥ ಸಾಧ್ಯತೆ ಇರ್ತಾವ. ಈ ರೀತಿ ಇಂಥ ಕ್ವಶನ್ ಬಂದರೆ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಚೌಕ್ ಬಾಕ್ಸು ಎಷ್ಟು ಅದಾವ ಅನ್ನೋದು ನಾವು ಮೊದಲ ಅಂಕಿ ಹಾಕೋಬೇಕು. ಅಂದ್ರೆ ಟ್ರಿಕ್ಸ್ ಇದ್ರಾಗ ಬೇರೆ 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 ರೀತಿ ಬರ್ತಾವು. ಇದರಲ್ಲಿ ನನಗೆ ಗೊತ್ತಿರೋಂಥ ಟ್ರಿಕ್ಸ್ ಹೇಳ್ತೀನಿ ನೋಡಿ. ಇಲ್ಲಿ 1 2 3 1 2 3, 3 ಬಾಕ್ಸ್, ಇಲ್ಲಿ 3 ಬಾಕ್ಸ್, 6 ಬಾಕ್ಸ್ ಅಂತ ಹೇಳಿ ಅನ್ಕೋಕ್ ಹೋಗ್ಬೇಡ್ರಿ. ಇದು ಲೆಕ್ಕ ಇದೆ ಇನ್ನು. ಇಲ್ಲಿ ನೋಡಿ, ಒಂದ್ರ ಸ್ಕ್ವೇರ್ ಪ್ಲಸ್ ಬಾಕ್ಸ್ ಎಷ್ಟು ಅದಾವ ಅಷ್ಟು ಸ್ಕ್ವೇರ್ ಹಾಕೋತ ಹೋಗ್ಬೇಕು. ಈ ಬಾಕ್ಸಿಗೆ 2 ಸ್ಕ್ವೇರ್ ಪ್ಲಸ್ 3 ಸ್ಕ್ವೇರ್. ಒಂದ್ರ ಸ್ಕ್ವೇರ್ ಎಷ್ಟು? ಒಂದ್ರ ಸ್ಕ್ವೇರ್ ಎಷ್ಟು? 1 ಪ್ಲಸ್ 2 ಸ್ಕ್ವೇರ್ ಎಷ್ಟು? 4. 3 ಸ್ಕ್ವೇರ್ ಎಷ್ಟು? 9. ಇದನ್ನು ಕೂಡ್ಸ್ರಿ. 9 1 10, ಇದು 4 14 ಆಯ್ತು. ಈ ಆಪ್ಷನ್ಸಲ್ಲಿ 14 ಐತಿ ಅಂತೇಳಿ ಇದನ್ನ ರೈಟ್ ಅಂತ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನೂ ಲೆಕ್ಕ ಐತಿ. ಇಲ್ಲಿ ಕೇಳಿರುವಂಥ ಕ್ವಶನ್ ಕರೆಕ್ಟಾಗಿ ನೋಡ್ಕೋರಿ, ಅಬ್ಸರ್ವ್ ಮಾಡ್ಕೋರಿ. ಇಲ್ಲಿ ಏನಪ್ಪ 14 ಬಂದೈತೆ ಅಂದ್ರೆ 14 ಅಂತ ರೈಟ್ ಆಗಕ್ಕೆ ಮಾರ್ಕ್ ರೈಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಇರುವಂಥ ನೋಂದು ಐತಿ, ಇಲ್ಲಿ ಒಳಗೆ ಒಂದು ಬಾಕ್ಸ್ ಐತಿ, ಇಲ್ಲೊಂದು ಬಾಕ್ಸ್ ಐತಿ, ಇಲ್ಲಿ ಪ್ಲಸ್ 2 ಕೊಡಬೇಕು, is equal to 16 ಆಯ್ತು. ಇಲ್ಲಿ ಆಪ್ಷನ್ಸ್ 16 ಯಾವ್ದೈತಿ ನೋಡ್ಕೊಂಡು ಆಪ್ಷನ್ ಸಿ ಐತಿ, ಇದು ಕರೆಕ್ಟ್ ಆನ್ಸರ್. ಇದೇ ಥರ ಇನ್ನೂ ಅಂಥ ವಿಡಿಯೋ ಬೇಕಾದ್ರೆ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೋರಿ. RAJU TOTAGI channel ಅಂತ ಇದು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ, ಈ ರೀತಿ ಲೆಕ್ಕದಾವ ಅಂತ ಹೇಳಿ ಕಳಿಸ್ರಿ. ಓಕೆ, ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.